ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ ಈ ವ್ಲಾಗ್ನ. ಇವತ್ತು ನಾನು ಬೆಂಗಳೂರು ಕಡೆ ಟ್ರಾವೆಲ್ ಮಾಡೋದ್ರಿಂದ ಬೆಳಿಗ್ಗೆನೇ ಎದ್ದು ರೆಡಿಯಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಆದರೂ ಬೆಳಗ್ಗೆನೇ ಎದ್ದು ಪೂಜೆ ಮಾಡ್ಕೊಳ್ಳೋದ್ರಿಂದ ಮನ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಇವತ್ತು ಡೇ ಫುಲ್ಲೂ ಖುಷಿಯಾಗಿರುತ್ತೆ ಅನ್ಕೋತೀನಿ. ಯಾಕಂದರೆ ಫ್ಯಾಮಿಲಿ ಮೆಂಬರ್ ಜೊತೆ ಟ್ರಾವೆಲ್ ಮಾಡೋದ್ರಿಂದ ಮತ್ತು ಫಂಕ್ಷನಲ್ಲಿ ಎಲ್ಲರೂ ಸಿಗ್ತಾರಲ್ಲ, ಹಂಗಾಗಿ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ನಗ್ ನಗ್ತಾ ಬರೋದ್ರಿಂದ ಇಡೀ ದಿನ ಖುಷಿಯಾಗಿರುತ್ತೆ ಅನ್ಕೋತೀನಿ. ನಮ್ಮ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ. ನಮ್ಮ ತಂದೆ ಜೊತೆ ಹುಟ್ಟಿದವರು ಬೆಳೆದವರು ನಾಲ್ಕು ಜನ. ಅದರಲ್ಲಿ ದೊಡ್ಡಣ್ಣನ ಮಗಳು ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿದ್ದಾರೆ. ಅವ್ರ ಮೊಮ್ಮಗದು ನೇಮಿಂಗ್ ಸೆರೆಮನಿ ಇದೆ. ಹಂಗಾಗಿ ನಾವು ಬೆಂಗಳೂರು ಕಡೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಇವತ್ತು. ವಾರದಲ್ಲಿ ಮೂರು ದಿನ ನಾನು ಮನೆಗೆ ಧೂಪ ಹಾಕ್ಕೊಳ್ತೀನಿ. ಸೋಮವಾರ, ಶುಕ್ರವಾರ, ಭಾನುವಾರ. ಇದರಿಂದ ಏನು ಉಪಯೋಗ ಅಂತ ಲಾಸ್ಟ್ ಹೊಸ ವರ್ಷದ ಮಿನಿ ವ್ಲಾಗಲ್ಲಿ ಹೇಳಿದ್ದೀನಿ. ಈಗ ಮನೆಗೆಲ್ಲ ಧೂಪ ಹಾಕೊಂಡ್ಮೇಲೆ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬೆಂಗಳೂರು ಕಡೆ ಟ್ರಾವೆಲ್ ಮಾಡ್ತೀನಿ. ಈ ಧೂಪ ಹಾಕೊಂಡ ನಂತರ ನಾನು ಅಷ್ಟೋತ್ತರಗಳನ್ನ ಪಠನೆ ಮಾಡ್ತೀನಿ. ಪ್ರತಿ ವಾರನೂ ಆ ದೇವ್ರಿಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನ ಹೇಳ್ಕೊತೀನಿ. ಈ ಥರ ಮಂತ್ರ ಹೇಳೋದ್ರಿಂದ ನಮ್ಮ ಕರ್ಮಗಳೆಲ್ಲ ಕಳೀತಾ ಹೋಗುತ್ತಂತೆ. ಹಾಗಾಗಿ ಮಂತ್ರಗಳನ್ನ ಪಠನೆ ಮಾಡ್ತೀನಿ.
ಶತನಾಮಾವಳಿ. ಓಂ ಶಿವಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ಶುದ್ಧ ವಿಗ್ರಹಾಯ ನಮಃ, ಓಂ ದಿಗಂಬರಾಯ ನಮಃ, ಓಂ ಭೂತಪತೇ ನಮಃ, ಓಂ ಪರಮೇಶ್ವರಾಯ ನಮಃ. ಇತಿ ಶ್ರೀ ಶಿವಾಷ್ಟೋತ್ತರ ಶತನಾವಳಿ ಸಂಪೂರ್ಣಾಯ ನಮಃ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಚಿಲ್ಕವರೆ ಕಾಳು ಗೊಜ್ಜು ಮತ್ತು ಚಿಲ್ಕವರೆ ಕಾಳು ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆ ಚಿಲ್ಕವರೆ ಕಾಳು ಗೊಜ್ಜು ಮತ್ತು ಚಿಲ್ಕವರೆ ಕಾಳು ರೊಟ್ಟಿ ಹೇಗಿರುತ್ತೆ ಅನ್ನೋದು ವ್ಲಾಗಲ್ಲಿ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಚಿತ್ಕವರೆ ಕಾಳು ಗೊಜ್ಜು ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ, ಎರಡು ಬೆಳ್ಳುಳ್ಳಿ ಹಾಕೋತೀನಿ. ನೆಕ್ಸ್ಟು ನಾನು ಚಿಕ್ಕ ಶುಂಠಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ಚಕ್ಕೆ ಲವಂಗದ ಪೌಡ್ರು ಮತ್ತು ಅರಿಶಿನ ಪುಡಿ ಹಾಕೊಂಡು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಳ್ತೀನಿ. ಈ ಮಸಾಲೆನ ಸಣ್ಣ ಗ್ರೈಂಡ್ ಮಾಡ್ಕೊಂಡ ನಂತರ ನೆಕ್ಸ್ಟು ನಾನು ಸ್ವಲ್ಪ ಕಾಯಿ ಮತ್ತು ಸ್ವಲ್ಪ ಕಡಲೆ ಹಾಕೊಂಡು ಅದನ್ನು ಸಣ್ಣ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಎರಡು ಸ್ಪೂನ್ ಖಾರದ ಪುಡಿ ಮತ್ತು ಒಂದು ಟೊಮೊಟೊ ಹಾಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಸಣ್ಣಕ್ಕೆ ಅದನ್ನು. ಟೊಮೊಟೊ ಮತ್ತು ಖಾರದ ಪುಡಿನ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ನಾನು ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊತಾ ಇದ್ದೀನಿ ಒಗ್ಗರಣೆ ಹಾಕೊಳ್ಳೋದಕ್ಕೆ. ನೆಕ್ಸ್ಟ್ ನಾನು ಈ ಕುಕ್ಕರ್ಗೆ ನಾನು ಯಾವಾಗಲೂ ಬಳಸೋಂಥ ಆಯಿಲ್ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ರುಬ್ಬಿಟ್ಕೊಂಡಿರೋ ಗ್ರೀನ್ ಮಸಾಲ ಹಾಕೋತಾ ಇದ್ದೀನಿ ಇದಕ್ಕೆ. ಈ ಗ್ರೀನ್ ಮಸಾಲ ಬೆಂದ ನಂತರ ಚಿತ್ಕಿಸಿಟ್ಕೊಂಡಿದೀವಲ್ಲ ಅವರೆಕಾಳು, ಅದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ.
ಈ ಅವರೆಕಾಳು ಹಾಕೊಂಡ್ಮೇಲೆ ಚೆನ್ನಾಗಿ ಮಸಾಲೆ ಜೊತೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಸಾಲ್ಟ್ನ ಈಗ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸಾಲ್ಟು ಈ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ನಾನು ಸಣ್ಣಕ್ಕೆ ರುಬ್ಬಿಟ್ಕೊಂಡಿರೋ ಕಾಯಿನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಟೊಮೊಟೊ ಮತ್ತು ಖಾರದ ಪುಡಿನ ರುಬ್ಬಿಟ್ಕೊಂಡಿದ್ದೀನಲ್ಲ, ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಎರಡು ಮಸಾಲೆ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಳತೆಗೆ ತಕ್ಕಷ್ಟು ನೀರು ಹಾಕೋತಾ ಇದ್ದೀನಿ ಇವಾಗ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೊಡಿಸ್ತೀನಿ. ಈ ಕಡೆ ಒಂದು ವಿಷಲ್ ಕೊಡೋ ಅಷ್ಟರಲ್ಲಿ ಅವರೆಕಾಳು ರೊಟ್ಟಿಗೆ ರೆಡಿ ಮಾಡ್ಕೊಳ್ತೀನಿ ನಾನು. ನೆಕ್ಸ್ಟು ಈ ಕಡೆ ನಾನು ಅಕ್ಕಿ ಹಿಟ್ಟು ಕಲ್ಸ್ಕೊಳ್ಳಿಕ್ಕೆ ಒಂದು ಗಾಜಿನ ಬೌಲ್ ತಗೊಂಡಿದ್ದೀನಿ. ಅದಕ್ಕೀಗ ಮೂರು ಕಪ್ ಅಕ್ಕಿ ಹಿಟ್ಟನ್ನ ನಾನು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ನೆಕ್ಸ್ಟು ಜೀರಿಗೆ ಆ್ಯಡ್ ಮಾಡ್ಕೊತೀನಿ. ಇದಕ್ಕೆ ನಾನು ಜೀರಿಗೆ ಹಾಕೊಂಡ್ಮೇಲೆ ನೆಕ್ಸ್ಟು ನಾನು ಸಣ್ಣ ಕೆಚ್ಚಿಟ್ಕೊಂಡಿರೋ ಗ್ರೀನ್ ಚಿಲ್ಲಿ ಹಾಕೊತಾ ಇದ್ದೀನಿ. ಆನಂತರ ನಾನು ಸಣ್ಣ ಕೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತೀನಿ. ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಬೇಯಿಸಿ ಇಟ್ಕೊಂಡಿರೋ ಅವರೆಕಾಳನ್ನು ಆ್ಯಡ್ ಮಾಡ್ಕೊತೀನಿ ಒಂದು ಕಪ್ಪು. ಈಗ ನಾನು ಒಂದು ಗ್ಲಾಸ್ ಬಿಸಿನೀರು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊತೀನಿ ಇಷ್ಟೆಲ್ಲ ಐಟಮ್ನ. ಇದಕ್ಕೆ ನಾನು ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮೀಡಿಯಮ್ ಅದು ಕಲ್ಸ್ಕೊತೀನಿ. ಫೈನಲಿ ನಾನು ಇದಕ್ಕೆ ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಂಡು ಕಲ್ಸ್ಕೊತೀನಿ. ನಾನು ಇವಾಗ ಈಸಿಯಾಗಿ ತೆಳ್ಳಗೆ ರೊಟ್ಟಿ ತೊಟ್ಕೊಳ್ಳೋ ಥರ ಕಲ್ಸ್ಕೊಂಡಿದ್ದೀನಿ, ನೋಡ್ಬೋದು. ಹಿಟ್ಟು ಈ ಥರ ರೆಡಿ ಆದಮೇಲೆ ಈ ಕಡೆ ನಾನು ಸ್ಟವ್ ಹಚ್ಕೊಂಡು ಮಟ್ಕೆ ಪಾತ್ರೆ ಇಟ್ಕೋತಾ ಇದ್ದೀನಿ ಗೊಜ್ಜು ಮಾಡ್ಕೊಳ್ಳೋದು. ಇದಕ್ಕೆ ನಾನು ಇವಾಗ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿರೋ ಗೊಜ್ಜನ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈ ಚಿತ್ಕವರೆಕಾಳು ಗೊಜ್ಜು ಚೆನ್ನಾಗಿ ಕುದಿದ್ಮೇಲೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಸಣ್ಣ ಕೆಚ್ಚಿಟ್ಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಮತ್ತು ಪುದೀನನ ಈ ಗೊಜ್ಜು ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು ನಮ್ಮನೆ ಚಿತ್ಕವರೆಕಾಳು ಗೊಜ್ಜು. ನೋಡ್ಬೋದು, ಈ ರೀತಿಯಾಗಿ ರೆಡಿಯಾಗಿದೆ ಚಿತ್ಕವರೆಕಾಳು ಗೊಜ್ಜು. ಈ ಕಡೆ ನಾನು ರೊಟ್ಟಿ ತಡ್ಕೊಳಕ್ಕೆ ತೆವೆಗೆ ಎಣ್ಣೆ ಸವರ್ಕೊತಾ ಇದ್ದೀನಿ ಮೊದಲಿಗೆ. ಆನಂತರ ಹಿಟ್ಟನ್ನ ತಗೊಂಡು ತೆಳ್ಳಗೆ ರೊಟ್ಟಿ ತಡ್ಕೊತಾ ಇದ್ದೀನಿ, ಇಲ್ಲಿ ನೋಡ್ಬೋದು. ರೊಟ್ಟಿ ಹಿಟ್ಟನ್ನ ನಾವು ಮೀಡಿಯಂ ಹದಕ್ಕೆ ಕಲ್ಸ್ಕೊಂಡ್ವಿ ಅಂತ ಅಂದ್ರೆ ರೊಟ್ಟಿನ ಎಷ್ಟು ಅಗ್ಲ ಬೇಕಾದ್ರೆ ಸ್ಮೂತಾಗಿ ಈ ಥರ ತಡ್ಕೋಬೋದು. ಮತ್ತೆ ಬೆರಳುಗಳು ಕೂಡ ನೋವು ಬರೋದಿಲ್ಲ, ಎಷ್ಟು ರೊಟ್ಟಿ ಆದರೂ ತಡ್ಕೋಬೋದು. ಇವತ್ತು ಮೊದಲನೇ ಬಾರಿಗೆ ನಾನು ಅವರೆಕಾಳು ರೊಟ್ಟಿನ ಮಾಡ್ಕೋತಾ ಇರೋದು. ನೋಡೋಣ ಹೇಗಿರುತ್ತೆ ಅವರೆಕಾಳು ರೊಟ್ಟಿ ಇವತ್ತು ಅಂತ ಅಂದ್ಬಿಟ್ಟು. ಈ ಕಡೆ ಚಿತ್ಕವರೆಕಾಳು ರೊಟ್ಟಿ ಕೂಡ ರೆಡಿ ಆಯಿತು, ನೋಡ್ಬೋದು. ಈ ಥರ ರೆಡಿಯಾಗಿದೆ ನಮ್ಮನೆ ಚಿತ್ಕವರೆಕಾಳು ಗೊಜ್ಜು ಮತ್ತು ರೊಟ್ಟಿ.
ನೋಡ್ಬೋದು, ನಮ್ಮನೆ ಚಿಲ್ಕವರೆಕಾಳು ರೊಟ್ಟಿ ಮತ್ತು ಚಿಲ್ಕವರೆಕಾಳು ಗೊಜ್ಜು ಈ ಥರ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಈಗ ನೋಡಿ ಹೇಳ್ತೀನಿ.
ತುಂಬ ಅದ್ಭುತವಾಗಿ ಬಂದೈತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈ ಥರ ರೊಟ್ಟಿ ಮತ್ತು ಈ ಥರ ಸಾಬುದಾನ ಮನೆ ಮಾಡ್ಕೊಂಡು ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ.
ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಬೆಂಗಳೂರು ಕಡೆಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ.
ಯಾಕೆ ನಮ್ಮ ಅಮ್ಮ ಫೋನ್ ಮಾಡ್ತೀರಾ?
ಹೌದಾ, ನಿಮ್ಮ ಅಮ್ಮಂದಲ್ಲ, ನಂದು ಇದು ಫೋನು.
ನಮ್ಮ ಅತ್ತೆ ಮಗಳು ಗೃಹ ಪ್ರವೇಶದ ವ್ಲಾಗ್ ಮಾಡಿದ್ದೀನಲ್ಲ, ಅವ್ರ ಫ್ಯಾಮಿಲಿ ಇದು.
ಎಲ್ಲ ನಿಮ್ಮ ಅಮ್ಮನ ಹೆಸರು ಬರ್ದೇ ಇಲ್ವಲ್ಲ ಇದ್ದೀನಿ. ಹ್ಞೂ, ನಿಮ್ಮ ಅಮ್ಮನ ಹೆಸರು ಮೊಬೈಲಲ್ಲಿ ಬರ್ದೇ ಇಲ್ವಲ್ಲ? ಹ್ಞೂ
ಅದು ನಂಬುದೇ.
ಹ್ಞೂ ನೋಡೆ ನಿನ್ನ ಮಗ.
ಅದು ನಮ್ಮನೆ.
ಬಾ ಚಿನಿ.
ಪಾಪು ನಿಂತ್ಕೊಂಡಿದ್ದಾರಲ್ಲ, ಅವರೇ ನಮ್ಮ ದೊಡ್ಡಕ್ಕ. ಈಗ ನೇಮ್ ರಿವೀಲ್ ಆಗೋ ಟೈಮು ಸ್ಕ್ರೀನ್ ಮೇಲೆ ಬರ್ತೈತೆ, ನೋಡ್ಬೋದು. ಏನ್ ಹೆಸರು ಇಟ್ಟಿರ್ಬೋದು ಅಂತ ಎಕ್ಸೈಟಿಂದ ಕಾಯ್ತಾ ಇದೀವಿ ನಾವು. ಈಗ ನೋಡ್ಬೋದು, ನೇಮ್ ರಿವೀಲ್ ಆಗ್ತೈತೆ, ಅನುಜ್ ಬಾಲಾಜಿ. ಈ ಮಗು ಇಟ್ಟಿರೋದ್ ನೇಮು ಅನುಜ್ ಬಾಲಾಜಿ ಅಂತ. ಇದನ್ನ ನೋಡ್ತಾ ಇದ್ರೆ ಒಂದ್ ನೆನಪಾಗುತ್ತೆ ನನ್ಗೆ. ಅವನೇ ಒಂದ್ ಮಗು ಆಗಿದ್ದ, ಇವತ್ತು ಅವನಿಗೆ ಒಂದ್ ಮಗು ಇದೆ. ಅದನ್ನ ನೋಡ್ತಾ ಇದ್ರೆ ಖುಷಿ ಆಗುತ್ತೆ.
ನಾಮಕರಣ ಮುಗಿಸ್ಕೊಂಡು ಕೇರ್ಪಡೆಗೆ ಹೋಗ್ತಾ ಇದ್ವಿ. ಬೆಂಗಳೂರಲ್ಲಿ ನಾಮಕರಣ ಇದ್ದಿದ್ದು ಇದು. ಇದು ನಮ್ಮ ದೊಡ್ಡಕ್ಕ ಇದ್ದಾರೆ, ಅವರ ಮಗನ ಮೊಮ್ಮಗು ಇದು ನಾಮಕರಣ ಇತ್ತು, ಅದಕ್ಕೆ ಬಂದಿದ್ವಿ. Thank you so much. ಬರ್ತೀರಾ ಗೀತಕ್ಕ? ಬಾಯ್.
ಈಗ ಫಂಕ್ಷನ್ ಮುಗಿಸ್ಕೊಂಡು ಊರ್ ಕಡೆ ಟ್ರಾವೆಲ್ ಮಾಡ್ತಾ ಇದ್ದೀನಿ.
ನೆಮ್ಮದಿ ಎಲ್ಲ ಸಿಗುತ್ತೆ. ಈ ಕಡೆ ಚಿತ್ಕವರೆಕಾಳು ರೊಟ್ಟಿ ಕೂಡ ರೆಡಿ ಆಯಿತು, ನೋಡ್ಬೋದು.